ಓಂ ನಮಃ ಶಿವಾಯ. ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಓಂ ನಮಃ ಶಿವಾಯ. ನಮಸ್ಕಾರ ಗುರುದೇವ, ಧನ್ಯವಾದಗಳು. ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಒಳಗೆ ಘತ್ತರಗಿ ಭಾಗ್ಯವಂತಿ ದೇವಿ, ಅದೃಷ್ಟ ದೇವಿ ಕರೀತಾರೆ. ಈ ದೇವಿ ಬಗ್ಗೆ ಈ ವಿಡಿಯೋ ಒಳಗೆ ತಿಳ್ಕೊಂಬಂತ್ರಿ. ಈ ಭಾಗಮ್ಮ ದೇವಿ ದೇವಸ್ಥಾನ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ತಾಲೂಕು ಒಳಗೆ ಬರ್ತದೆ ರೀ. ಕಲಬುರಗಿಲಿಂದ 60 ಕಿಲೋಮೀಟ್ರ್ ಡಿಸ್ಟೆನ್ಸ್ ಒಳಗೆ ದೇವಸ್ಥಾನ ಅದ ರೀ. ಈ ಭಾಗ್ಯವಂತಿ ದೇವಿ ಮೂಲ ಅಂತ ವಿಜಯನಗರದವರು, ವಿಜಯನಗರ ರಾಜರು ಏನು ಮಾಡ್ತರು ಅಂತ ಹೇಳಿದ್ರಿ, ಈ ದೇವಿ ಹೇಳ್ದಂಗೆ ನಡ್ಕೋತಿದ್ರಂತ್ರಿ. ಅಂದ್ರೆ ಇವರು ಹೇಳ್ದಂಗೆ ಮಾತಿಗೆ ತಪ್ಪಲಾರ್ದಂಗೆ ನಡ್ಕೋತಿದ್ದರು. ಅದೇ ವಿಜಯನಗರ ಕೊನೆಯ ರಾಜ ಏನು ಮಾಡ್ತಾನ ಅಂತ ಹೇಳಿದ್ರಿ, ಈ ದೇವಿ ಬಹಳಷ್ಟು ನಿರ್ಲಕ್ಷ್ಯ ಮಾಡ್ತಾನೆ ರೀ. ಅವರು ಹೇಳ್ದಂಗೆ ಹೇಳ್ದಂಗೆ ಕೇಳಂಗಿಲ್ಲ. ಅಂದ್ರೆ ಸಲುವಾಗಿ ಕೋಪಗೊಂಡಂಥ ದೇವಿ ಏನು ಮಾಡ್ತಾಳೆ ಹೇಳಿದ್ರಿ, ಸೀದಾ ಅಲ್ಲಿ ಇರೋಂಥ ಭೀಮಾ ನದಿಗೆ ಜಿಗಿದು ಈ ಗ್ರಾಮಕ್ಕೆ ಬಂದು ಹಳ್ಳದಂಡಿಗೆ ಕುಂತ್ಕೊಳ್ತಾಳೆ. ಅವಾಗ ಏನು ಮಾಡ್ತಾನ ಅಂತ ಹೇಳಿದ್ರಿ, ಒಬ್ಬ ಮಾಡ್ತಾರೆ ಅಂತ ಹೇಳಿದ್ರಿ, ಒಬ್ಬ ಕುರಿ ಕಾಯವ ದೇವಿಗೆ ಭೇಟಿ ಆಗಿ ದೇವಿ ಒಂದು ಅದೃಷ್ಟ ದೇವಿ ಹಳ ಅಂತ ಏನು ಮಾಡ್ತಾಳ ಅಂದ ಒಂದು ಸುಂದರವಾದ ದೇವಸ್ಥಾನ ಕಟ್ಟಿಸಿ ಆ ದೇವಸ್ಥಾನ ಒಳಗೆ ಈ ದೇವಿ ಪ್ರತಿಷ್ಠಾಪನೆ ಮಾಡ್ತಾರೆ. ವಿಜಯನಗರ ಬಿಟ್ಟು ಬರಬೇಕು ಅಂದ್ರೆ ಈ ದೇವಿ ಒಂದು ಶಾಪ ಹಾಕಿ ಬರ್ತಾಳೆ. ವಿಜಯನಗರ ಸಾಮ್ರಾಜ್ಯ ಪೂರ ದಿಕ್ಕಂಪಾಲಾಗಿ ಎಲ್ಲ ಪೂರ ಬರ್ಬಾದ್ ಅಂತ ಹೇಳಿ ಶಾಪ ಹಾಕಿ ಬಂದು ಇರ್ತಾಳೆ.
ಅದೇ ರೀತಿ ಅದು ಮುಸ್ಲಿಮರ ಆಡಳಿತ ಒಳಗೆ ಹೋಗ್ಬಿಡ್ತದೆ. ಪೂರ ವಿಜಯನಗರ ಸಾಮ್ರಾಜ್ಯ ಪೂರ ಹಾಳಾಗಿ ಹೋಗ್ತದೆ ರೀ. ಈ ಘತ್ತರಗಿ ಅನ್ನೋ ಗ್ರಾಮದ ಒಳಗೆ ಬಂದು ನೆಲೆ ಊರಿದ ಮೇಲೆ ಈ ಊರಿನ ಎಲ್ಲ ಜನಕ್ಕೆ ಒಂದು ಐಶ್ವರ್ಯ ಆರೋಗ್ಯ ತಂದು ಅಂತ ಹೇಳಿ ಈ ದೇವಿಗೆ ಮನೆ ಮನೆಗೆ ಆರಾಧ್ಯ ದೈವವಾಗಿ ಮಾಡಿ ಇಟ್ಕೊಂಡು ಬಿಟ್ರು. ಅದು ಅಲ್ಲದೆ ಈ ಊರು ಜನ ಅಲ್ಲದೆ ಸುತ್ತಮುತ್ತ ಇಡೀ ನಮ್ಮ ಕರ್ನಾಟಕ ರಾಜ್ಯ ಜನ ಎಲ್ಲ ಬಂದು ಈ ದೇವಿ ಒಂದು ಅದೃಷ್ಟವಾದ ಅಂತ, ಸಂತಾನ ಭಾಗ್ಯ ಕೊಡು ಅಂತ ದೇವಿ ಅಂತ ಹೇಳಿ ಭಾಳಷ್ಟು ಆರಾಧಿಸ್ತಾರೆ. ಅದು ಅಲ್ಲದೆ ನಮ್ಮ ಉತ್ತರ ಕರ್ನಾಟಕ ಒಂದು ಭಾಳಷ್ಟು ಪವಿತ್ರ ಕ್ಷೇತ್ರ ಅಂತ ಹೇಳಿ ಘತ್ತರಗಿ ಭಾಗಮ್ಮ ದೇವಿಗೆ ಕರೀತಾರೆ. ನವರಾತ್ರಿ ಟೈಮ್ನಾಗ ಭಾಳಷ್ಟು ವಿಜೃಂಭಣೆಯಾಗಿ ದೇವಿ ಜಾತ್ರಾ ಮಹೋತ್ಸವ ಮಾಡ್ತಾರೆ. ಅದು ಅಲ್ಲದೆ ಯುಗಾದಿ, ಸಂಕ್ರಾಂತಿ ಭಾಳಷ್ಟು ಬೇರೆ ಬೇರೆ ಊರ ಕಡೆಯಿಂದ ಎಲ್ಲ ಜನ ಬಂದು ಈ ದೇವಿ ದರ್ಶನ ತಗೊಂಡು ಹೋಗ್ತಾರೆ. ಭೀಮಾ ನದಿ ದಂಡೆ ಇರೋದ್ರಿಂದ ಇಲ್ಲಿ ಬಂದು ಸ್ನಾನ ಮಾಡಿ ದೇವಿ ದರ್ಶನ ತಗೊಂಡು ಪಾವನ ಆಗ್ತಾರೆ. ಈ ಘತ್ತರಗಿ ಊರಿಗೆ ಬಂದು ಊರಿಗೆ ನೆಲೆ ಊರಿದ ಮ್ಯಾಗ ಭಾಳಷ್ಟು ಜನರಿಗೆ ಇಲ್ಲಿಗೆ ಬಂದ ಮ್ಯಾಗ ನಡ್ಕೊಂಡು ಎಲ್ಲ ಚಲೋ ಆಗ್ಯದ ಅಂಥೇಳಿ ಭಾಳಷ್ಟು ನಂಬಿಕೊಂಡು ಮತ್ತು ಸಂತಾನ ಭಾಗ್ಯ ಇಲ್ಲದವರಿಗೆ ಆಗ್ಯದ ಅಂಥೇಳಿ ಭಾಳಷ್ಟು ನಂಬಿಕೆಯಿಂದ ಈ ದೇವಿ ಬಂದು ಈ ಪೂಜೆ ಮಾಡ್ತಾರೆ. ಈ ಥರ ಪುಣ್ಯಕ್ಷೇತ್ರ ನಮ್ಮ ಭಾಗದಾಗ ಒಳಗೆ ಅದ ಅಂತ ಒಂದು ಹೇಳಿ ಒಂದು ಹೆಮ್ಮೆ ಅನ್ನೋದೇ ಮಾತು ಹೇಳ್ಬೋದು. ಈ ಭಾಗ್ಯವಂತಿ ದೇವಿಗೆ ಭಾಳಷ್ಟು ನಾನಾ ಹೆಸರುಗಳಿಂದ ಜನ ಎಲ್ಲ ಕರೀತಾರೆ. ಭಾಗ್ಯವಂತಿ ಕರೀತಾರೆ, ಭಾಗಮ್ಮ ತಾಯಿ ಕರೀತಾರೆ, ಭಾಗ್ಯವಂತಿ ದಾತಿ ಕರೀತಾರೆ ಮತ್ತು ಕರುಣಾಮಯಿ ಕರೀತಾರೆ. ಇದೇ ರೀತಿ ಭಾಳಷ್ಟು ನಾನಾ ಹೆಸರುಗಳಿಂದ ದೇವಿ ಪವಾಡಗಳು ಈ ಊರು ಒಳಗೆ ನಡ್ಕೊಂಡು ಹೊಂಟಾರ. ಕೆಲವೊಂದು ವರ್ಷಗಳ ಹಿಂದೆ ಇಲ್ಲಿ ಚಿಡಿ ಅಂತ ಹೇಳಿ ಭಾಳಷ್ಟು ವಿಜೃಂಭಣೆಯಾಗಿ ಬೇಡಿಕೊಂಡಂಥ ಭಕ್ತರ ಒಂದು ಈ ದೇವಿ ಹೆಸರ ಮೇಲೆ ಇಲ್ಲಿ ಚಿಡಿ ಆಡ್ತಿದ್ದರು ಅಂತಾರೆ. ಅದು ಒಂದು ಏನೋ ಒಂದು ಕಾರಣದಿಂದ ಅಂತ ಅದು ಎಲ್ಲ ಬಂದು ಮಾಡಿ ಬಿಟ್ರು. ಆ ಚಿಡಿ ಕೂಡ ಇಲ್ಲಿ ನೀವು ನೋಡ್ಬೋದು ರೀ. ಹಾಗೆ.
ಇವತ್ತು ನಾನು ಕೊಟ್ಟಂಥ ಮಾಹಿತಿ ಘತ್ತರಗಿ ಭಾಗ್ಯವಂತಿ ದೇವಿ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ತುಂಬ ಧನ್ಯವಾದಗಳು. ಕೋಟಿ ಕೋಟಿ ಒಂದು ಪ್ರಣಾಮ. ಶುಭವಾಗಲಿ. ಧನ್ಯವಾದಗಳು. ಶರಣು ಶರಣಾರ್ಥಿ.